ಸಂದರ್ಭದಲ್ಲಿ ನಮ್ಮಲ್ಲಿರುವಂತ ಸಾವಿರದ ಏಳ್ನೂರು ಚಿಲ್ಲರ ರೌಡಿ ಶೀಟರ್ಗಳಲ್ಲಿ ಸುಮಾರು ಐವತ್ತರಿಂದ ಮುನ್ನೂರಷ್ಟು ರೌಡಿ ಶೀಟ್ಗಳು ಫಿಟ್ ಫಾರ್ ಕ್ಲೋಸರ್ ಇದಾವೆ ಅನ್ನುವಂಥದ್ದು ನಮ್ಮ ಅಧಿಕಾರಿಗಳು ವರದಿ ಕೊಟ್ಟಿದ್ದಾರೆ ಆ ಇಂಡಿವಿಜುವಲ್ ರೌಡಿ ಶೀಟರ್ದು ಏನು ಡೀಟೇಲ್ಸ್ ಇದೆ ಒಂದು ಆ್ಯಂಟಿಟಿಡೆಂಟ್ಸ್ ಏನಿದೆ ಇತ್ತೀಚಿನ ಆಕ್ಟಿವಿಟಿ ಏನಿದೆ ಅದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಕ್ಲೋಸ್ ಮಾಡಲಿಕ್ಕೆ ತೂಕ್ತ ಅನಿಸಿದರೆ ಕ್ಲೋಸ್ ಮಾಡುವಂಥ ಕೆಲಸ ಮಾಡಲಾಗಿದೆ ಅದರಲ್ಲಿ ಮುಖ್ಯವಾಗಿ ಒಂದು ವಯಸ್ಸಾಗಿರುವಂಥವ್ರು ಇದ್ದಾರೆ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಇಯರ್ಸ್ ವಯಸ್ಸಾಗಿದೆ ಆಮೇಲೆ ಕೆಲವುದು ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಯಾವುದು ಕೇಸಸ್ ಇಲ್ಲ ಆಮೇಲೆ ಇತ್ತೀಚೆಗೆ ಯಾವುದೇ ಒಂದು ಚಟುವಟಿಕೆಗಳಲ್ಲಿ ಅವರು ತೊಡಗಿಕೊಂಡಿಲ್ಲ ಅಥವಾ ಕೆಲವು ಸಣ್ಣ ಪುಟ್ಟ ಕೇಸಾದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡಿರ್ತಾರೆ ಅದನ್ನು ಮೇಂಟೈನ್ ಮಾಡೋವಂಥದ್ದು ಅಷ್ಟು ಸೂಕ್ತ ಅಲ್ಲ ಅನ್ಸಿರೋ ಹಿನ್ನೆಲೆಯಲ್ಲಿ ಒಂದು ರಿವ್ಯೂವನ್ನು ಮಾಡಲಾಗಿದೆ ಅದಕ್ಕೊಂದು ಕ್ರೈಟೀರಿಯಾ ಇದೆ ರೌಡಿ ಶೀಟ್ ಓಪನ್ ಮಾಡಲಿಕ್ಕೆ ಏನು ಕ್ರೈಟೀರಿಯಾ ಇದೆ ನಮ್ಮ ಪೊಲೀಸ್ ಮ್ಯಾನುವಲ್ಲಿ ಅಲ್ಲಿ ಅದೇ ರೀತಿ ಕ್ಲೋಸ್ ಮಾಡಲಿಕ್ಕೆ ಯಾವ್ಯಾವ ಸಂದರ್ಭದಲ್ಲಿ ಮಾಡ್ಬೋದು ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿದೆ ಹಂಗಾಗಿ ರೌಡಿ ಶೀಟು ಕ್ಲೋಷರ್ದು ಪ್ರತಿ ವರ್ಷದ ಒಂದು ಪ್ರೋಸೆಸ್ಸು ಅದನ್ನು ಕಂಟಿನ್ಯೂಷನ್ ಪ್ರತಿ ವರ್ಷ ಪ್ರತಿಯೊಂದು ರೌಡಿ ಶೀಟ್ಗೂ ಡಿ ಎಸ್ ಪಿಗಳು ಕಂಟಿನ್ಯೂಷನ್ ಡಿಸಿಷನ್ ತಗೋಬೇಕಾಗುತ್ತೆ ಕ್ಲೋಷರ್ ಇದ್ದರೆ ಯೂನಿಟ್ ಆಫೀಸರ್ ಜನರಲ್ ಡಿಸಿಷನ್ ತೊಗೊತಾರೆ ಎಸ್ ಪಿ ಇರ್ಬೋದು ಅಥವಾ ಕಮಿಷನರ್ ತಗೋಬೇಕಾಗುತ್ತೆ ಅದರ ಬಗ್ಗೆ ಖಂಡಿತ ಯಾರು ಭಾಳ ಜನ ನಾನು ವೈಯಕ್ತಿಕವಾಗಿ ಕುಟುಂಬ ಸಮೇತರಾಗಿ ಬಂದು ತಮ್ಮ ಮಕ್ಕಳು ಮದುವೆ ಇದೆ ತಮ್ಮ ಹೆಣ್ಮಕ್ಳು ಮದುವೆ ಇದೆ ಮತ್ತು ಈ ಥರ ಆಟೋ ಓಡಿಸ್ತಾ ಇದ್ದೀನಿ ಯಾವಾಗ ಯಾವುದೋ ಒಂದು ಘಟನೆಯಲ್ಲಿ ಭಾಗವಹಿಸಿದೆ ಇವಾಗ ಅದರಿಂದ ಹೊರಗೆ ಬಂದಿದ್ದೀನಿ ಕೇಸ್ ಅಡ್ಮಿಟ್ ಆಗಿದೆ ಅಂತ ಬಹಳ ಚೆನ್ನಾಗಿ ಇಂಡಿವಿಜುವಲ್ ರಿಕ್ವೆಸ್ಟ್ ಕೂಡ ಮಾಡಿರೋದು ನೋಡಿದ್ದೀನಿ ಹಂಗಾಗಿ ಆ ಒಂದು ಪ್ರಕ್ರಿಯೆಯನ್ನ ಇನ್ನೊಂದು ಎರಡು ತಿಂಗಳಲ್ಲಿ ಆ ಒಂದು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾನೆ